ಬಹಳ ಮುಖ್ಯವಾಗಿ ಫಲಗಳನ್ನು ಕೊಡುವಂತಹ ದಿನ ಅಂತಲೂ ಈ ದಿನ ಹೇಳಬಹುದಾಗಿದೆ.
ಎಸ್ ಗುರುಜಿ, ಖಂಡಿತ ಮತ್ತಷ್ಟು ಮಾತಾಡೋಣ ಗುರುಜಿ. ಮತ್ತೊಬ್ಬರು ಅತಿಥಿ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ, ಮನೋವೈದ್ಯ ಆಗಿರುವಂತಹ ಡಾಕ್ಟರ್ ಭವ್ಯ ವಿಶ್ವನಾಥ್ ಅವರು ಝೂಮಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ.
ಮೇಡಮ್, ಮೊದಲ ಮೊದಲ ಪ್ರಶ್ನೆ ನಂದು, ಈಗ ಚಂದ್ರಗ್ರಹಣದ ಬಗ್ಗೆ ಸಾಕಷ್ಟು ಭಯ ನಮ್ಮ ಜನರಲ್ಲಿ ಕಾಡ್ತಾ ಇದೆ.
ಹೇಳಿ.
ಊಟ ಮಾಡಬೇಕಾ ಮಾಡಬಾರ್ದಾ, ನಿದ್ರೆ ಮಾಡಬೇಕಾ ಮಾಡಬಾರ್ದಾ ಅಂಥೇಳಿ ಪೂಜೆ ಪುನಸ್ಕಾರದ ಬಗ್ಗೆ ಜ್ಯೋತಿಷ ಪ್ರಕಾರ ನಾವು ನೋಡ್ತಾ ಇದ್ದೀವಿ, ವೈಜ್ಞಾನಿಕವಾಗಿ ನೋಡ್ತಾ ಇದ್ದೀವಿ. ಬಟ್ ಮಾನಸಿಕವಾಗಿ ನೋಡೋದಾದರೆ ಗ್ರಹಣದ ದಿನ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತಾ ಬೀರಲ್ವಾ ಅನ್ನುವಂಥ ಚರ್ಚೆಗಳು ಆರಂಭ ಆಗಿದೆ ಮೇಡಮ್.
ಹ್ಮ್. ಹೌದು. ಸಿ ಸಿ ಮನಸ್ಸು ಮತ್ತೆ ದೇಹನು ಸೃಷ್ಟಿಯ ಒಂದು ಅಂಶನೇ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಅಲ್ವಾ?
ಹ್ಞೂ ಓಕೆ.
ಸೃಷ್ಟಿನಲ್ಲಿ ಎಷ್ಟು ನಕ್ಷತ್ರಗಳಿದೆಯೋ, ಗ್ರಹಗಳಿದೆಯೋ, ಎಲ್ಲದ್ರ ಜೊತೆ ಈ ಮಾನವ ಜೀವಿ ಆಯ್ತು, ಪ್ರಾಣಿ ಜೀವಿ ಆಯ್ತು, ಪಕ್ಷಿ ಜೀವಿ ಆಯ್ತು, ಗಿಡ ಮರ ಎಲ್ಲಾನು, ಇದೆಲ್ಲ ಸೃಷ್ಟಿಯ ಒಂದು ಭಾಗನೇ.
ಹ್ಞೂ ಕರೆಕ್ಟ್.
ಸೊ ಸೃಷ್ಟಿನಲ್ಲಿ ಯಾವ್ಯಾವ್ದು ಒಂದೊಂದು ಭಾಗ ಇದೆಯೋ ಅದು ಎಲ್ಲಾದ್ರ ಮೇಲೆ ಪರಿಣಾಮ ಅನ್ನೋದು ಇದ್ದೇ ಇರುತ್ತೆ.
ಹ್ಞೂ
ಸೊ ಇದ್ರ ಮೇಲೆ ಪರಿಣಾಮ ಇರುತ್ತೆ, ಇದ್ರ ಮೇಲೆ ಪರಿಣಾಮ ಇಲ್ಲ ಅಂತ ನಾವು ಹೇಳಿಕ್ಕಾಗಲ್ಲ. It's a science ಅಲ್ವಾ?
ಹ್ಞೂ
ಸೊ ನಾವು ಸೃಷ್ಟಿಯ ಒಂದು ಭಾಗ ಆಗಿರೋದ್ರಿಂದ ಖಂಡಿತವಾಗ್ಲೂ ದೇಹದ ಮೇಲೆ, ಮನಸ್ಸಿನ ಮೇಲೆ, ಮಾನವ, ಪ್ರಾಣಿ, ಪಕ್ಷಿ ಎಲ್ಲಾದ್ರ ಮೇಲೂ ಒಂದು ಪ್ರಭಾವ ಅನ್ನೋದು ಇದ್ದೇ ಇರುತ್ತೆ.
ಹ್ಞೂ
ಇನ್ ನೆಕ್ಸ್ಟ್ ಪ್ರಶ್ನೆ, ಎಷ್ಟು ಮಟ್ಟಿಗೆ ಪ್ರಭಾವ ಇರಬಹುದು, ಎಷ್ಟು ಮಟ್ಟಿಗೆ ಪರಿಣಾಮ ಇರಬಹುದು, ನನ್ನ ಮೇಲೆ ಎಷ್ಟು ಪರಿಣಾಮ ಆಗ್ಬೋದು, ನನ್ನ ಮೇಲೆ ಎಷ್ಟು ಪ್ರಭಾವ ಆಗ್ಬೋದು, ನನ್ನ ದೇಶದ ಮೇಲೆ ಎಷ್ಟಾಗ್ಬೋದು, ನನ್ನ ರಾಜ್ಯದ ಮೇಲೆ ಎಷ್ಟಾಗ್ಬೋದು, ಈ ತರ ಒಂದು ಪ್ರಶ್ನೆಗಳು ಮನುಷ್ಯನಿಗೆ ಆ, ಈ ತರ ಪ್ರಶ್ನೆಗಳು ಕಾಡ್ತಾ ಇರುತ್ತೆ.
ಹ್ಞೂ ಹ್ಞೂ ಹೌದು
ಸೊ ಇವಾಗ ನಾವ್ ಏನ್ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ನಿಖರವಾಗಿ ಪ್ರತಿಯೊಂದು ವ್ಯಕ್ತಿ ಮೇಲೂನು ರಾಶಿ ನಕ್ಷತ್ರಗಳು ನೋಡ್ಕೊಂಡು ಎಷ್ಟು ಪರಿಣಾಮ ಬೀಳುತ್ತೆ, ಎಷ್ಟು ಪ್ರಭಾವ ಬೀಳುತ್ತೆ ಅಂತ ಹೇಳಕ್ ಆಗ್ಬಹುದು, ಒಂದೊಂದ್ ವಿಚಾರಗಳಲ್ಲಿ ಹೇಳಕ್ ಆಗ್ದಿರ್ಬಹುದು.
ಹೌದು.
ಸೊ ಅಂತ ವಿಚಾರದಲ್ಲಿ ಏನಾಗುತ್ತೆ, ಜಾಸ್ತಿ ಗೊಂದಲ ಗೊಂದಲ ಜಾಸ್ತಿ ಆದಷ್ಟು ಆದಷ್ಟು ಏನಾಗುತ್ತೆ, ಆತಂಕ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಞೂ
ಅಂದ್ರೆ ಇದನ್ನೇನ್ ಹೇಳ್ತೀವಿ ನಾವು ಸೈಕಾಲಜಿನಲ್ಲಿ ಅಂದ್ರೆ fear of unknown.
ಹ್ಞೂ
Fear of unknown ಅಂದ್ರೆ ನಮಗ್ ಗೊತ್ತಿಲ್ದಿರೋ ಒಂದು ವಿಚಾರ, ಒಂದು ವಿಷಯದ ಬಗ್ಗೆ ಅಲ್ಲಿ ಏನು ನಮಗ್ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಅಲ್ಲಿ ಎಕ್ಸಾಕ್ಟ್ಲಿ ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ, ಏನ್ ಪ್ರಾಸೆಸ್ ನಡೀತಿದೆ ಅಂತ, ಆ ಪ್ರಾಸೆಸ್ ಇಂದ ನೆಕ್ಸ್ಟ್ ಕಾನ್ಸಿಕ್ವೆನ್ಸ್ ಅಂದ್ರೆ ಔಟ್ಕಮ್ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಹೌದು.
ಅದ್ರ ಜೊತೆಗೆ ಬೇರೆ ನಾವು ಹುಟ್ಟಿದಾಗಿಂದ ಜೊತೆಗೆ ಇವಾಗೂ ಕೇಳ್ತಾ ಇರೋ ಸುದ್ದಿ ಏನಂದ್ರೆ ನಮ್ಮ ಮೇಲೆ ಪರಿಣಾಮ ಆಗತ್ತೆ, ನಮ್ಮ ಮೇಲೆ ಪರಿಣಾಮ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಒಂದ್ ನಂಬಿಕೆ ಹುಟ್ಕೊಂಡ್ಬಿಟ್ಟಿದೆ ನಮ್ಮ ಮೇಲೆ ಪರಿಣಾಮ ಆಗುತ್ತೆ ಅಂತಾನು, ಜೊತೆಗೆ ಆಗಲ್ಲ ಅಂತಾನು ಒಂದಿಷ್ಟು ಗ್ರೂಪು ಹೇಳುತ್ತೆ, ಒಂದಿಷ್ಟು ಗ್ರೂಪ್ ಆಗುತ್ತೆ ಅಂತಾನು ಹೇಳುತ್ತೆ.
ಹ್ಞೂ
ಇಂಥ ಒಂದು ಗೊಂದಲ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಆತಂಕ ಜಾಸ್ತಿ ಆಗ್ಬಿಡುತ್ತೆ.
ಹ್ಞೂ
ಸೊ ಫಿಯರ್ ಆಫ್ ಅನ್ನೋನ್ ಅಂದ್ರೆ ಅದು ಗೊತ್ತಿಲ್ದಿರೋ ವಿಚಾರ, ಏನೋ ನನ್ಗೇನೋ ಆಗ್ಬಿಡ್ಬಹುದು, ಎಲ್ಲರೂ ಹೇಳ್ತಿದಾರೆ ಏನೋ ಆಗ್ಬಿಡ್ಬಹುದು ಅನ್ನೋ ಒಂದು ಆತಂಕ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಆತಂಕ ಅನ್ನೋದು ಒಂದು ತೀವ್ರತೆ, it's an intense emotion. ಒಂದು ಊಹಿಸ್ಕೊಂಡು ಅದು ಆಗ್ತಾನೂ ಇಲ್ಲ, ಆಗುತ್ತೆ ಆಗಲ್ಲ ಅನ್ನೋದು ಗೊತ್ತೂ ಇಲ್ಲ, ಅದು ಆತಂಕ ಅಲ್ವಾ?
ಹ್ಞೂ ಹ್ಞೂ
ಸೊ ಇಂಥ ಒಂದು ತೀವ್ರತೆ, ಒಂದು ಇಂಟೆನ್ಸ್ ಎಮೋಷನ್ ಅನ್ನ ಮ್ಯಾನೇಜ್ ಮಾಡ್ಕೊಳ್ಳೋದನ್ನ ಕಲ್ ಕಲ್ತ್ಕೋಬೇಕು.
ಕರೆಕ್ಟ್.
ಸೊ ಮನಃಶಾಸ್ತ್ರದಲ್ಲಿ ನಾವ್ ಹೇಳ್ಕೊಡೋದು ಅದನ್ನೇ.
ಹ್ಞೂ ಹ್ಞೂ
ಸೊ ಈ ನಾವ್ ಯಾವ್ದನ್ನೇ ಸಮಸ್ಯೆನ ನಾವು ಫಿಕ್ಸ್ ಮಾಡ್ಲಿಕ್ಕಾಗಲ್ಲ, ಇಮಿಡಿಯೇಟ್ ಆಗಿ ಬಂದು ಸಾಲ್ವ್ ಮಾಡಕ್ಕಾಗಲ್ಲ. ಅದು ಓಕೆ, ಅಲ್ಲಿಂದ ಏನು ನಿಮ್ಗೆ ಆಗಲ್ಲ ಅಂತ ನಾವು ಸುಮ್ನೆ ಸುಳ್ಳು ಒಂದು ಆಶ್ವಾಸನೂ ಕೊಡಕ್ಕಾಗಲ್ಲ, ಅಥವಾ ಆಗತ್ತೆ ಅಂತಾನೂ ಹೇಳಕ್ಕಾಗಲ್ಲ, ಆಗತ್ತೆ ಅಂತಾನೂ ಹೇಳಕ್ಕಾಗಲ್ಲ.
ಹ್ಞೂ
ಸೊ ಅಂತ ಟೈಮಲ್ಲಿ ನಾವೇನ್ ಹೇಳ್ತೀವಿ ಅಂತಂದ್ರೆ, ಈ ಇಂಟೆನ್ಸ್ ಎಮೋಷನ್ಸ್ ಏನ್ ಬರ್ತಿದೆ ನಿಮ್ಗೆ, ಅದ್ ಗೊಂದಲ ಆಗಿರ್ಬಹುದು ಅಥವಾ ಆತಂಕ ಆಗಿರ್ಬೋದು, ಇದನ್ನ ಹೇಗೆ ನಿಭಾಯಿಸೋದನ್ನ ಕಲ್ತ್ಕೊಳ್ಳಿ.
ಹ್ಞೂ ಹ್ಞೂ
ಸೊ ಆಗ್ಲೇ ಗುರುಗಳು ಹೇಳ್ದಂಗೆ ಜಪ ಮಾಡಿ, ಧ್ಯಾನ ಮಾಡಿ ಅಂತ ಹೇಳಿದ್ರು.
ಕರೆಕ್ಟ್.
ಸೊ ಈ ಜಪ ಧ್ಯಾನ ಮಾಡೋದ್ರಿಂದ ಏನಾಗುತ್ತೆ, ಜಪ ಮಾಡೋದ್ರಿಂದ ಅಂದ್ರೆ ನಿಮ್ಮ ಏನ್ ಮಾಡ್ತೀರಾ, ಎಷ್ಟೊಂದ್ ವಿಚಾರಗಳ ಬಗ್ಗೆ ಇವಾಗ ಚಿಂತೆ ಮಾಡ್ತಾ ಇದ್ದೀರಾ.
ಹ್ಞೂ
ಜಪ ಮಾಡಿದಾಗ, ಧ್ಯಾನ ಮಾಡಿದಾಗ ನಿಮ್ಮ ಮನಸ್ಸು ಒಂದ್ ಕಡೆ ಏಕಾಗ್ರತೆ, ಒಂದ್ ಕಡೆ ಫೋಕಸ್ ಮಾಡುತ್ತೆ.
ಹ್ಞೂ
ಒಂದ್ ಕಡೆ ಫೋಕಸ್ ಮಾಡಿದಾಗ ಏನಾಗುತ್ತೆ, ಮೈಂಡ್ ಕಾಮ್ ಆಗ್ತಾ ಹೋಗುತ್ತೆ.
ಹ್ಞೂ
ಮೈಂಡ್ ಕಾಮ್ ಆಗೋದ್ರ ಜೊತೆ ನಿಮ್ಮ ಇಷ್ಟ ದೇವತೆ ಆ ನ ಇಟ್ಕೊಂಡು ನೀವು ಜಪ ಮಾಡ್ತಾ ಇರ್ತೀರಾ. ಅದ್ ಯಾವ ದೇವತೆಗಳಾರು ಆಗಿರ್ಬಹುದು.
ಹ್ಞೂ ಹ್ಞೂ
ಅಥವಾ ಧ್ಯಾನ ಮಾಡ್ತಿರ್ಬೇಕಾದ್ರೆ ಒಂದ್ ಪಾಯಿಂಟ್ ಇಟ್ಕೊಂಡು ಒಂದ್ ಧ್ಯಾನ ಅಂತ ಮೆಡಿಟೇಷನ್ ಅಂತ ಮಾಡ್ತೀರಾ. ಅವಾಗ ಮೈಂಡ್ ಕಾಮ್ ಆಗೋದ್ರ ಜೊತೆ ಏನಾಗುತ್ತೆ, ನಿಮ್ಗೆ ಒಂದು ಪಾಸಿಟಿವಿಟಿನೂ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಆ ಪಾಸಿಟಿವಿಟಿ ಬಂದಾಗೇನೆ ಮನಸ್ಥೈರ್ಯ ಅಂತ ನಾವ್ ಹೇಳೋದು. ಧೈರ್ಯ ಬರುತ್ತೆ ಮನಸ್ಸಿಗೆ.
ಕರೆಕ್ಟ್.
ಏನ ಇಟ್ಸ್ ಏನಾದ್ರೂ ಆಗ್ಲಿ ನಾನು ಅದನ್ನ ಫೇಸ್ ಮಾಡ್ತೀನಿ, ಸದ್ಯಕ್ಕೆ ನನ್ ಕೈಲಿ ಏನಿದೆಯೋ ಅಷ್ಟು ನಾನು ಮಾಡ್ತೀನಿ.
ಹ್ಞೂ ಹ್ಞೂ
ಸೊ ಈ ಒಂದು ತೀವ್ರತೆ ಏನಿದೆ ಆತಂಕ ಅನ್ನೋದನ್ನ ಅಥವಾ ಭಯ ಅನ್ನೋದನ್ನ, ಅದನ್ನ ಮ್ಯಾನೇಜ್ ಮಾಡ್ಕೊಳ್ಳೋದ್ರ ಬಗ್ಗೆನೆ ನಾವು ಸೈಕಾಲಜಿನಲ್ಲಿ ಹೇಳ್ಕೊಡೋದು, ಹೆಂಗ್ ಮ್ಯಾನೇಜ್ ಮಾಡ್ಬೋದು ಅಂತ.
ಹ್ಞೂ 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 ಮೇಡಮ್, ಈಗ ಚಂದ್ರ ಈಗ ಚಂದ್ರನನ್ನ ಮನೋ ಮನೋಕಾರಕ ಅಂತ ನಾವು ಕರಿತೀವಿ.
ಸೊ ಇದನ್ನ ಕಲ್ ಹಾ ಹೇಳಿ.
ಹಾಗಾಗಿನೇ ಮನಸ್ಸು ಈ ಚಂದ್ರಗ್ರಹಣದ ಸಮಯದಲ್ಲಿ ಪರ್ಟಿಕ್ಯುಲರ್ ಆಗಿ ನೋಡೋದಾದ್ರೆ ಮನಸ್ಸು ಚಂಚಲವಾಗಿರುತ್ತಾ ಅಥವಾ ಏಕತೆಯಿಂದ ಕೂಡಿರುತ್ತಾ, ಹೇಗೆ ಆ ವ್ಯಕ್ತಿಯ ಮೇಲೆ ಅದು ಡಿಪೆಂಡ್ ಆಗಿರುತ್ತಾ ಮೇಡಮ್?
ಹೌದು. ಸಿ ಇದನ್ನ ನಾವು ಸೈಕಾಲಜಿಸ್ಟ್ ಆಗಿ ನಾವು ಇದನ್ನ ಹೇಳಕ್ಕಾಗಲ್ಲ. ಯಾಕಂದ್ರೆ ಸೈಕಾಲಜಿನಲ್ಲಿ ಡೈರೆಕ್ಟ್ ಆಗಿ ಮೂನ್ ಯಾವ ತರ ಅಫೆಕ್ಟ್ ಮಾಡುತ್ತೆ ಮನಸ್ಸಿನ ಮೇಲೆ ಅನ್ನೋದನ್ನ ನಾವು ಹೇಳಿಲ್ಲ.
ಹ್ಞೂ
ಇದೆಲ್ಲ ನಮ್ಮ ಜ್ಯೋತಿಷ್ಯರಾಗ್ಲಿ ಅಥವಾ ಬೇರೆ ಅಸ್ಟ್ರಾಲಜರ್ಸ್ ಆಗ್ಲಿ ಅವ್ರುಗಳು ಹೇಳುವಂಥದ್ದು.
ಓಕೆ
ಓಕೆ, ಸೊ ನಾವ್ ಏನ್ ಹೇಳ್ತೀವಿ ಅಂತಂದ್ರೆ ಮನಸ್ಸಿನ ಮೇಲೆ ಯಾವ್ದ್ರದ್ದೇ ಒಂದು ಪರಿಣಾಮ. ಸೊ ಈ ಪರಿಣಾಮ ಅನ್ನೋದನ್ನ ಒಂದು ಸಮಸ್ಯೆ ಅಂತ ತಗೊಳ್ಳಿ ಫಾರ್ ಎಕ್ಸಾಂಪಲ್.
ಕರೆಕ್ಟ್.
ಸೊ ಅದು ಎಕ್ಲಿಪ್ಸ್ ಆಗಿರಬಹುದು, ಗ್ರಹಣ ಆಗಿರಬಹುದು, ಅಥವಾ ಮೊನ್ನೆ ಇವಾಗ ತಾನೇ ನಾವು ಕೋವಿಡ್ ಟೈಮ್ಸ್ ನೋಡಿದ್ವಿ, ಅದು ಒಂದು ಸಮಸ್ಯೆನೆ, ಅದು ಒಂದು ಗ್ರಹಣನೇ ಅಲ್ವಾ?
ಓಕೆ. ಹ್ಞೂ ಹೌದು.
ಸೊ ಅಂತ ಇಂಥ ಟೈಮಲ್ಲಿ, ಅಥವಾ ಎಕ್ಸಾಂಪಲ್ ಇನ್ನೊಂದು ಸಿಂಪಲ್ ಎಕ್ಸಾಂಪಲ್ ಅಂದ್ರೆ, ಇವಾಗ ಏನೋ ಒಂದು ಪ್ರವಾಹ ಬಂತು, ಮಳೆ ಬಂತು ಜೋರಾಗಿ, ಅವಾಗ ಏನಾಗತ್ತೆ, ಯಾವ ಆ ಮರಗಳು ಅಥವಾ ಕಟ್ಟಡಗಳು ಆಳವಾಗಿ ಯಾವ್ದು ಊರಿರಲ್ವೋ, ಯಾವ್ದು ವೀಕ್ ಆಗಿರುತ್ತೋ ಅಂತವು ಬೇಗ ಉರುಳೋಗ್ಬಿಡುತ್ತೆ ಅಲ್ವಾ?
ಹ್ಞೂ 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 ಹೌದು.
ಪ್ರವಾಹ ಪ್ರವಾಹ ಆಗ್ಬೋದು, ಮಳೆ ಆಗ್ಬೋದು, ಏನೇ ಆಗ್ಬೋದು.
ಹ್ಞೂ
ಅದೇ ಗಟ್ಟಿಯಾಗಿ ಊರಿರುವಂತ ಒಂದು ಆಳವಾಗಿ ಊರಿರು ಬೇರು ಊರಿರುವಂತ ಮರ ಆಗ್ಲಿ ಅಥವಾ ಕಟ್ಟಡಗಳಾಗ್ಲಿ ಬೀಳಲ್ಲ, ಫೌಂಡೇಶನ್ ಗಟ್ಟಿ ಇರುತ್ತೆ.
ಹ್ಞೂ ಹ್ಞೂ
ಅದೇ ತರನೇ ನಮ್ಮ ಮನಸ್ಥಿತಿ ಎಲ್ಲಿ ಯಾವ್ದು ದೌರ್ಬಲ್ಯ ಇರುತ್ತೆ, ಎಲ್ಲಿ ವೀಕ್ನೆಸ್ ಇರುತ್ತೆ, ಏನೋ ಆಗೋಗ್ಬಿಡುತ್ತೆ, ನನಗೇನೋ ಆಗ್ಬಿಡುತ್ತೆ ಅನ್ನೋ ಒಂದು ಭಯ, ಒಂದು ಅಭದ್ರತೆ ಇರುತ್ತೆ, ಇನ್ಸೆಕ್ಯೂರಿಟಿ ಇರುತ್ತೆ, ಒಂದು ಫಿಯರ್ ಇರುತ್ತೆ, ಅದು ಇಂಟೆನ್ಸ್ ಆಗಿರುತ್ತೆ.
ಎಸ್
ಸೊ ಅಂತ ಕಡೆ ಏನಾಗುತ್ತೆ, ಈ ನೆಗೆಟಿವ್ ಎನರ್ಜಿ ಅನ್ನೋದು ಇವಾಗ ನೀವು ಹೇಳಿದ್ರ ಚಂದ್ರನಿಂದ, ಸೊ ಆ ನೆಗೆಟಿವ್ ಎನರ್ಜಿ ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಬಂದು ಮನೆ ಮಾಡಬಹುದು ಅಂತ ನಾವ್ ಹೇಳ್ತೀವಿ.
ಎಸ್
ಮಾಡ್ದೇನೂ ಇರ್ಬೋದು, ಮಾಡಬಹುದು. ಅಕಸ್ಮಾತ್ ಮಾಡಿದೆ ಅಂತ ಅಂದ್ರೆ ನಿಮ್ಗೆ ಅದ್ರ ಮೇಲೆ ನಂಬಿಕೆ ಇದೆ ಅಂತಂದ್ರೆ what next ಅನ್ನೋದನ್ನ ಯೋಚನೆ ಮಾಡಿ, ಅದಕ್ಕೆ ವಿಕ್ಟಿಮ್ ಆಗ್ಬೇಡಿ.
ಹ್ಞೂ
What next, ನನ್ ಕೈಲಿ ಏನಿದೆ, ನಾನು ಏನು ಮಾಡಬಹುದು, ನನ್ ಕೈಲಿ ಏನೇನ್ ಮಾಡಕ್ಕಾಗಲ್ಲ, ನನ್ ಕೈಲಿ ಏನೇನ್ ಮಾಡಬಹುದು, ಸೊ ನಾನು ಏನ್ ಮಾಡಬಹುದು ಅಂತ ನೀವು ಪರಿಹಾರದ ಕಡೆ ನೀವು ಫೋಕಸ್ ಮಾಡ್ಕೊಂಡ್ರೆ ಈ ಇದರಿಂದ ನಿಮ್ಮ ಆಬ್ವಿಯಸ್ಲಿ ಏನೋ ನಿಮ್ಗೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗ್ತಾ ಹೋಗುತ್ತೆ.
ಹ್ಞೂ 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 ಓಕೆ.
ಎಸ್, ಖಂಡಿತ ಖಂಡಿತ
ಯಾವುದೇ ಪ್ರಾಬ್ಲಮ್ ನಾವು ಕಂಪ್ಲೀಟ್ ಆಗಿ ಎಲಿಮಿನೇಟ್ ಮಾಡೋಕ್ಕಾಗಲ್ಲ, ಬಟ್ ಆ ಪ್ರಾಬ್ಲಮ್ ಎದುರಿಸಕ್ಕೆ ನೀವು ಸ್ಕಿಲ್ಸ್ ಡೆವಲಪ್ ಮಾಡ್ಕೋಬಹುದು.
ಖಂಡಿತ ಮೇಡಮ್, ಮತ್ತೆ ಮತ್ತಷ್ಟು ನಿಮ್ಮ ಜೊತೆಗೆ ಮಾತಾಡೋದು ಬಾಕಿ ಇದೆ. ಒಂದು ಬ್ರೇಕ್ ಇದೆ, ಬ್ರೇಕ್ ಆದಮೇಲೆ ವಿಶೇಷ ಕಾರ್ಯಕ್ರಮ.